ವಿಜಯಪುರ ಜಿಲ್ಲೆಯಿಂದ ಪಂಚಾಯತಿ ರಾಜ್ಯ ಕರ್ನಾಟಕ ಪಂಚಾಯತಿ ರಾಜ್ಯ ಕ್ಷಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು CG ಪಾರಿ ಅಂತ ಹೇಳ್ಸಿಂದ್ರ. ನಿನ್ನೆಯಿಂದ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತಿದ್ದೀವಿ ಫ್ರೀಡಂ ಪಾರ್ಕ್ನಲ್ಲಿ ಇಲ್ಲಿ. ಸೊ ನಮಗೆ ಇಲ್ಲಿ ತನಕ ಯಾವುದೇ ರೀತಿ ಇರ್ತಕ್ಕಂಥ ಅನ್ನೋದು ಸಹಕಾರ ದೊರಕಿಲ್ಲ. ಹೆಂಗಪ್ಪ ಅಂತಂದ್ರೆ ಅಧಿಕಾರಿಗಳಿಂದ ನಮಗೆ ಸ್ಪಷ್ಟ ಇರ್ತಕ್ಕಂಥ ಭರವಸೆ ಇಲ್ಲ, ನಿರ್ದೇಶನ ಇಲ್ಲ, ಆದೇಶಗಳು ಮಾಡ್ತಕ್ಕಂಥ ಒಂದು ಯಾವುದೇ ಇರ್ತಕ್ಕಂಥ ಮುನ್ಸೂಚನೆ ಕೊಟ್ಟಿಲ್ಲ. ಬರೀ ಅನ್ನೋದು ಬಂದ್ಬಿಟ್ಟು ನೋಡ್ತೀವಿ, ಚರ್ಚಿಸ್ತೀವಿ, ಸಭೆ ಮಾಡ್ತೀವಿ ಅಂತಕ್ಕಂಥದ್ದನ್ನೋದು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಇರ್ತಕ್ಕಂಥ ಅನ್ನೋದು ಇದಕ್ಕೆ ನಾವು ಭರವಸೆಗಳಿಗೆ ನಾವು ಮನ್ನಣೆ ಕೊಡ್ತಕ್ಕಂಥದ್ದು ಇಲ್ಲವೇ ಇಲ್ಲ. ನಮ್ಮದು ಸ್ಪಷ್ಟವಿರ್ತಕ್ಕಂಥ ಏನು ಬೇಡಿಕೆಗಳಿದಾವಲ್ಲ, ಎಲ್ಲ ವೃಂದದ ಬೇಡಿಕೆಗಳನ್ನ ಕಡ್ಡಾಯವಾಗಿ ಈಡೇರಿಸಲೇಬೇಕು ಅಂತಕ್ಕಂಥದ್ದನ್ನೋದ ನಾವು ಹಠ ತೊಟ್ಟಿದ್ದೀವಿ ಇವತ್ತು. ಯಾಕಂದ್ರೆ 2 ದಿನಗಳಿಂದ ನಾವು ಹೋರಾಟನ ಮುಂದುವರಿಸ್ತಕ್ಕಂಥ ಪರಿಸ್ಥಿತಿ ಏನದ ತಂದು ಕೊಟ್ಟಿದ್ದಾರೆ ಇವತ್ತು ನಮಗೆ. ಇದು 2 ದಿನ ಅಲ್ಲ, ಇದು ಇನ್ನೂ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ನಾವು ನಿರಂತರವಾಗಿ ನಮ್ಮ ಹೋರಾಟ ಅನ್ನೋದು ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭ ಸ್ಪಷ್ಟ ಮಾಡ್ತೀವಿ.
ಅಂದರೆ ನಿಮ್ಮ ಬೇಡಿಕೆ ಈಡೇರೋವರೆಗೂ ಮುಂದುವರಿಸ್ತೀರಾ ಸರ್?
ಬೇಡಿಕೆ ಈಡೇರುವವರೆಗೆ ಏನದ ಮುಂದುವರಿಸ್ತೀವಿ.
ಈ ಬಗ್ಗೆ ಸಚಿವರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ?
ಸಚಿವರಿಗೆ ಸಾಕಷ್ಟು ಸಲ ಏನದ ಕಳೆದ ವರ್ಷದಿಂದ ಏನದ ನಾವು ಏನದ ಮನವಿ ಮಾಡ್ಕೊಂಡಿದ್ದೀವಿ. ಅವರ ಜೊತೆ ಏನದ ಸಭೆಗಳಾಗಿದ್ದಾವೆ, ಬೇಡಿಕೆ ಈಡೇರಿಸ್ಬೇಕಂತ ಕೋರ್ಕೊಂಡಿದ್ದೀವಿ, ಸಾಕಷ್ಟು ಆಗಿದ್ದಾವೆ. ಆದರೆ ಯಾವುದೇ ರೀತಿ ಇರತಕ್ಕಂಥ ಪ್ರೋಗ್ರೆಸ್ ಅನ್ನು ಅದರ ಪೂರಕವಾಗಿರ್ತಕ್ಕಂಥದ್ದು ಆಗಿಲ್ಲ. ಸೊ ಹಾಗಾಗಿ ಇವತ್ತು ಅನ್ನೋದ ಅದು ಆಗದೇ ಇರುವುದಕ್ಕೆ ಇವತ್ತು ಅದೃಷ್ಟ ಹೋರಾಟವನ್ನು ಮಾಡೋದಕ್ಕೆ ನಮಗೆ ಒಂದು ಅವಕಾಶ ದೊರಕಿರ್ತಕ್ಕಂಥದ್ದು ಇವತ್ತು.
ಸರ್, ಹಕ್ಕೊತ್ತಾಯ ಏನು, ನಿಮ್ಮ ಹಕ್ಕೊತ್ತಾಯ ಏನಿದೆ ಅದು ಪ್ರಾಮಾಣಿಕ ನಿಷ್ಠೆಯಿಂದ ಮಾಡಿರೋದ್ರಿಂದ ಸಚಿವರುಗಳು ಮಲತಾಯಿ ಧೋರಣೆ ತೋರಿ ಒಂದು ಅಭಿಪ್ರಾಯ ಕಂಡಿದೆ ನನ್ನ ಕಡೆ. 2 ದಿನ ಆಯಿತು, ಅನಿರ್ದಿಷ್ಟ ಅವಕಾಶನೂ ಕೊಟ್ಟಿದ್ದಾರೆ, ಈಗ ಮುಷ್ಕರನೂ ಕೈ ಬಿಟ್ಟಿದ್ದಾರೆ. ಮುಂದಿನ ಕ್ರಮ ಹೇಗೆ ಸರ್ ಈಗ?
ಸೊ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಸಚಿವರು ಬಂದು ನಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು ಅಂತಕ್ಕಂಥದ್ದು ನಮ್ಮದು ವಿನಂತಿ ಇದೆ. ನಮಗೇನ ನಾವು ಏನದ ಆಗ ನಮ್ಮ ಸಚಿವರ ಅಥವಾ ನಮ್ಮ ಇಲಾಖೆಯ ನಾವೆಲ್ಲ ಕೂಸುಗಳು, ನಾವು ಮಕ್ಕಳು, ಒಂದು ಕುಟುಂಬ, ನಾವು ಕುಟುಂಬದ ಎಲ್ಲ ನಾವು ಕುಟುಂಬಸ್ಥರಿದ್ದೀವಿ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ಮಕ್ಕಳು ಎಲ್ಲರೂ ಇದೀವಿ. ನಾವು ಒಂದು ಕುಟುಂಬದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇದ್ದೀವಿ. ಸೊ ನಮ್ಮ ಬೇಡಿಕೆ ಬರಬೇಕು ಅಂತಕ್ಕಂಥದ್ದು ನಮ್ಮದು ಅನ್ನೋದ ವಿನಂತಿ ಇದೆ. ಬರಲಿಲ್ಲಪ್ಪ ಅಂತಂದ್ರೆ ನಾವು ಏನದ ನಾವು ತಂದೆ ತಾಯಿಗಳ ಮೇಲೆ ಏನದ ನಾವು ಮಕ್ಕಳು ಯಾವ ರೀತಿ ಜಗಳ ತೆಗಿರ್ತಕ್ಕಂಥ ಪ್ರಶ್ನೆಗಳು ಉದ್ಭವಿತಾವಲ್ಲ, ಸೊ ಆ ರೀತಿ ಇರತಕ್ಕಂಥದ್ದು ಈ ಪ್ರಶ್ನೆ ಉದ್ಭವ ಆಗತಕ್ಕಂಥದಕ್ಕೆ ಅವಕಾಶವನ್ನ ಆಗಬಾರ್ದು ಅಂತಕ್ಕಂಥದ್ದು ವಿನಂತಿ ಕೂಡ ಇದೆ ಈ ಸಂದರ್ಭ.